ಗಾಯತ್ರಿ ಸಾವಿತ್ರಿ ಅಕ್ಕ ತಂಗಿರು. ಒಂದೇ ಊರು, ಆದರೆ ಬೇರೆ ಬೇರೆ ಬಡಾವಣೆಯಲ್ಲಿ ಮನೆ. ಗಾಯತ್ರಿ ಯಾತ್ರೆ ಮುಗಿಸಿ ಸಾವಿತ್ರಿಯನ್ನ ಭೇಟಿ ಮಾಡುವ ಸಂದರ್ಭ. ಸಾವಿತ್ರಿ, ಸಾವಿತ್ರಿ, ಬಾನು, ಎಲ್ಲಿ ಅಮ್ಮ? ಅಡ್ಗೆ ಮಾಡ್ತಿದ್ದಾಳಾ? ಅಮ್ಮ, ಅಮ್ಮ, ದೊಡ್ಡಮ್ಮ ಬಂದ್ರು, ಬನ್ನಿ ದೊಡ್ಡಮ್ಮ ಒಳಗೆ. ಊರ್ಗೆ ಯಾವಾಗ ಬಂದ್ರಿ? ಬಾರೇ ಸಾವಿತ್ರಿ, ಯಾತ್ರೆ ಎಲ್ಲ ಚೆನ್ನಾಗಾಯ್ತಾ? ಮನೆಯವರೆಲ್ಲ ಆರಾಮಾಗಿದ್ದಾರೆ ತಾನೇ? ಎಲ್ಲ ಚೆನ್ನಾಗಿದ್ದೀವಿ, ಯಾತ್ರೆನೂ ಸುಖವಾಗಿತ್ತು. ಏನ್ ಕೇಳ್ತೀಯಾ ಅನುಭವನ, ಮಾತಲ್ ಹೇಳೋಕ್ಕಾಗಲ್ಲ ಕಣೆ. ಕೈಲಾಸ ಪರ್ವತ ಪರಿಕ್ರಮಣ ಮಾಡೋವಾಗ ಸೂರ್ಯನ ಕಿರಣ ಕೆಲವು ಕ್ಷಣ ಆ ಪರ್ವತದ ಮೇಲೆ ಬೀಳೋದನ್ನ ನೋಡ್ಬೇಕು ನೀನು. ಮಾತಲ್ ಹೇಳೋಕ್ಕಾಗಲ್ಲ, ಹೋಗೇ ನೋಡ್ಬೇಕು, ಅಷ್ಟು ಚೆನ್ನಾಗಿತ್ತು. ಕೈಲಾಸ ಪರ್ವತದ ಮುಂದೆ ನಿಂತ್ರೆ ನಾವು ಎಷ್ಟು ಚಿಕ್ಕವರು ಅನ್ಸುತ್ತೆ ಗೊತ್ತಾ? ಒಟ್ನಲ್ಲಿ ಆ ವಿಸ್ಮಯ, ಆ ಸೃಷ್ಟಿ ರಚನೆ ಎಲ್ಲ ಗೊತ್ತಾಯ್ತು ಬಿಡಿ ದೊಡ್ಡಮ್ಮ, ಮಾತಲ್ ಹೇಳೋಕ್ಕಾಗಲ್ಲ ಅಲ್ವಾ? <laughs> ಎಲ್ಲರೂ ಭಾನು ಮಾಡಿದ ತಮಾಷೆಗೆ ನಗುವರು. ಅಲ್ಲೇ ಇವರ ಮಾತನ್ನೆಲ್ಲ ಮೌನವಾಗಿ ಕೇಳುತ್ತಾ ಕುಳಿತಿದ್ದ ಸಾವಿತ್ರಿ ಅತ್ತೆ ಸೀತಮ್ಮ, ಇದನ್ನೇ ಬೆರಗು ಅನ್ನೋದು. ಮಾತಲ್ಲಿ ಹೇಳಿ ಮುಗಿಸೋದಕ್ಕೆ ಆಗದ್ದು ಊಹೆಗೆ ನಿಲುಕದೇ ಇರುವಂತಹ ಸೃಷ್ಟಿ ರಚನೆ. ಇಂತಹ ಹಲವಾರು ರಚನೆ ನಮ್ಮ ಸುತ್ತಲೇ ಇದೆ ಕಣಮ್ಮ. DVG ಕಗ್ಗದಲ್ಲಿ ಏನ್ ಹೇಳಿದ್ದಾರೆ ಗೊತ್ತೇ? ಕಗ್ಗ: ಅರುಣೋದಯಪ್ರಭೆಯ ಗಿರಿಶೃಂಗದುನ್ನತಿಯ ವರುಣಾಲಯಾಯತಿಯ ನಿರುಕಿಸಿದೊಡಹುದೇಂ ಬೆರಗು ಬರಿಬೆರಗು ನುಡಿಗರಿದೆನಿಪ್ಪಾನಂದ ಪರಮಪೂಜೆಯುಮಂತು ಮಂಕುತಿಮ್ಮ. ಪದಗಳ ಅರ್ಥ: ವರುಣಾಲಯಯಾತಿಯ, ವರುಣಾಲಯ ಅಂದರೆ ಸಮುದ್ರ, ಆಯತಿಯ ವಿಸ್ತಾರದ, ನಿರುಕಿಸಿದೊಡಹುದೇಂ ನಿರುಕಿಸಿದೊಡೆ ಅಂದರೆ ನಿರೀಕ್ಷಿಸಿದರೆ, ನೋಡಿದರೆ, ಅಹುದೇಂ ನುಡಿಗರಿದೆ ನಿಪ್ಪಾನಂದ ನುಡಿಗೆ ಮಾತಿಗೆ, ಅರಿದು ಮೀರಿದ್ದು, ಎನಿಪ್ಪ ಎನ್ನಿಸುವ ಆನಂದ, ಪರಮ ಪೂಜೆಯುಮಂತು ಪರಮ ಪೂಜೆಯುಂ ಅಂತು ವಾಚ್ಯಾರ್ಥ: ಸೂರ್ಯೋದಯದ ಬೆಳಕನ್ನು, ಪರ್ವತ ಶಿಖರಗಳ ಉನ್ನತಿಯನ್ನು, ಸಮುದ್ರದ ವಿಸ್ತಾರವನ್ನು ನೋಡಿದರೆ ಏನಾದೀತು? ಬೆರಗು, ಕೇವಲ ಬೆರಗು, ಮಾತನ್ನು ಮೀರಿದ ಆನಂದವನ್ನುಂಟು ಮಾಡುತ್ತದೆ. ಪರಮಾತ್ಮನ ಪೂಜೆಯೂ ಹಾಗೆಯೇ. ಸೂರ್ಯೋದಯ, ಪರ್ವತಗಳ ಉನ್ನತ ಶ್ರೇಣಿಗಳು ಮತ್ತು ಅನಂತವಾದ ಸಾಗರ ಮೂರೂ ನಮ್ಮ ವಚನ ಶಕ್ತಿಯನ್ನು ಮೀರಿದವುಗಳು, ಮಾತಿಗೆ ನಿಲುಕದಂಥವು. ಅದಕ್ಕೆ ಅವು ಅವರ್ಣನೀಯ. ಅವುಗಳನ್ನು ವರ್ಣಿಸಲು ಸಾಧ್ಯವಾಗದೆ ಹೋದಾಗ ಬೆರಗು ಮಾತ್ರ ಮೂಡುತ್ತದೆ. ಭಗವಂತನ ಪೂಜೆಯು ಅಂಥದ್ದೇ ಎಂದು ಕಗ್ಗ ಹೇಳುತ್ತದೆ. ಈ ಪೂಜೆ ಮನಸ್ಸು ಬುದ್ಧಿಗಳನ್ನು ಮೀರಿದ್ದು, ಅದಕ್ಕೆ ಅದು ಬುದ್ಧಿಯ ಅತೀತವಾದದ್ದು, ಕೇವಲ ಬೆರಗಿಗೆ ಒಳಗಾಗುವಂಥದ್ದು.